ಕಿಮ್ಮತ್ಗಳು ಎಲ್ಲ ಕೊಟ್ಟಿದ್ದ, ಸಹಾಯ ಮಾಡವನೆ ನಮಗೆಲ್ಲ, ಬೀದರ್ಗೆಲ್ಲನ ಗುಡಿಸ್ಲು ಎಲ್ಲ ಪೇಪರ್ ಕೊಟ್ಟವ್ರೆ ಸ್ವಾಮಿ. ಹಾಂ, ಸಹಾಯ ಮಾಡೋಣ ರಸಕ್ಕೆ ರಸ ಕೊಟ್ಟ.
ಆತನೆಲ್ಲರಲ್ಲಿ ಕೆಂಪರಾಜನ್ ನಾನು ತಿಳ್ಕೊತೀನಿ, ಆತನ ಕೈ ಮುಗಿತೀನಿ, ಕಾಲು ಹಿಡ್ಕೊತೀನಿ. ಹೋಗಿ ಕೇಳ್ಕೊಂಡಲ್ಲೇ ಈಗ ಬಂದ ಮಹಾರಾಯ ನಮಗೆ ಕೆಂಪ ಈಯಪ್ಪ ಬಂದು ಬಸ್ ನನಗೆ ಸೀಟುಗಳು ಕೊಡಿಸ್ದ, ರಾಜಶೇಖರು ಸೀಟುಗಳು ಕೊಡಿಸ್ದ, ಜೊತೆಗೆ ಕರ್ಕೊಂಡೋಗಿ ಸ್ವಾಮಿ ರಾಜಶೇಖರೇ ಕರ್ಕೊಂಡೋಗಿ ಬಡವ ಸ್ವಾಮಿ ಕುರುಬರು ನೀವು ಆತನಿಗೆ ಕೊಡಲೇಬೇಕು ಅಂದ.
ಹ್ಮ್ తండ్రి సరిగ్గా మాట్లాడతాడో ఆయప్పనికే పిలిపించాలి ఏం చేయాలి?
ಆತನ ಪಾಪ ನಾನು ನಂಬೇ ಇರಲಿಲ್ಲ. ಹ್ಞೂ ಮಾರಾಯ ಕೊಡಿಸ್ದ. ಇವತ್ತು ನಾನು ಸಾಯೋವರೆಗೂ ಆತನ ಪಾಚ ಪೂಜೆ ಮಾಡಿದ್ರು ನಂಗೆ ತಿಳಿಯಲ್ಲ. ನನ್ನ ಮಗ ಅಣ್ಣನು ನಂಗೆ ಮೋಸ ಮಾಡಿಬಿಟ್ರು ಸ್ವಾಮಿ, ಜಮೀನಿಲ್ಲ ಏನೂ ಇಲ್ಲ. ಈಗ ಆ ಪುಣ್ಯಾತ್ಮ ಕೊಡಿಸಿದ್ದಕ್ಕೆ ಇವತ್ತು ಫೋಟೋ ತೆಗೆದು ಮನೆಗೆ ಇಟ್ಕೊಂತೀನಿ ಕೆಂಪರಾಜಿದ್ದ ಅವ್ರದ್ದಿಬ್ಬರದ್ದು. ಇವತ್ತು ಏನೋ ಕೂಲಿ ಮಾಡಿ ಜೀವನ ಮಾಡ್ತೀನಿ ಸ್ವಾಮಿ. ನೆಮ್ಮದಾಗಿ ನಿದ್ದೆ ಹೋದರೆ ನನ್ನ ಮಗ ದುಡ್ಡು ಇಸ್ಕೊಂಡು ಎಲ್ಲ ಒಳಗೆಲ್ಲ ಸುತ್ತ ನಾನು ಕೇಳೋದು. ಪಾಪ ಕೊಟ್ಟ ಮರ ಅವ್ನ ಕಲ್ಲುಡೇನೋ ಎಲ್ಲ ಡೂಪ್ಲಿಕೇಟ್ ಸೀಟುಗಳು ಹಾಕ್ಬಿಟ್ಟ ನೋಡಿ, ಇಲ್ಲೇ ಎಲ್ಲ ತೂತುಗಳು ಬೀಳಿ ಅಷ್ಟೇ ಸ್ವಾಮಿ. ಮುದುಗೆರೆಗೆ ಯಾರು ಹೆಸರು ಇಲ್ದಂಗ ಬಡವರು.
ಮೂವತ್ತು ಮೂವತ್ತು ವರ್ಷದಿಂದ ನಾವು ರಾಜಶೇಖರ ಮೂವತ್ತು ವರ್ಷದಿಂದ ನಾವು ಇಲ್ಲೇ ಇದ್ದೀವಿ.
ರಾಜಶೇಖರ ಅಣ್ಣವರು.
ನಾವು ಬಡವರು, ನಮ್ಗೆ ಇರಕ್ಕೆ ಮನೆ ಇಲ್ಲ, ಗುಡ್ಸು. ಅವಾಗಲೇ ಪಾಪ ಒಂದ್ಸಲಿ ಟಾರ್ಪಲ್ ಕೊಟ್ಟಿದ್ರು, ಇದು ಎರಡು ಸರಿ ಕೊಟ್ಟಿದ್ದಾರೆ. ನಮ್ಮ ಅತ್ತರ ಮನೆ ಎಕ್ಸ್ಪೈರ್ಡ್ ಆದರು ಪಾಪ ಒಂದು ಮೂಟೆ ಅಕ್ಕಿನೂ ಕೊಟ್ಟಿದ್ದಾರೆ. ಕಷ್ಟ ಕಾಲದಲ್ಲೆಲ್ಲ ಆಗಿದ್ದಾರೆ, ಕೊರೋನಾ ಟೈಮಲ್ಲೆಲ್ಲ ಸಹಕಾರ ಮಾಡಿದ್ದಾರೆ ಅವರು. ಅವ್ರಿಗೆ ನಮ್ಮ ಧನ್ಯವಾದಗಳು.
ಒಂದು ನಿಮಿಷ ಕೇಳ್ತೇನೆ.
ಆಮೇಲೆ ಆಮೇಲೆ ಕೇಳ್ತೀನಿ.
ನಮಗೆ ರಾಜಶೇಖರ್ ಅವರು ಸುಮಾರು ಈ ಐದು ವರ್ಷದಿಂದಲೂ ಸ್ವಲ್ಪ ಸಹಾಯ ಮಾಡಿದ್ದಾರೆ. ನಾವು ಏಳೆಂಟು ಹತ್ತು ವರ್ಷ ಇದ್ರೂ ಈ ಥರ ಇದೇ ಮನೆಯಲ್ಲೇ ಇದ್ದು ಈ ಕೂಲಿ ಕೆಲಸ ಮಾಡ್ಕೊಂಡು ಮಳೆ ಬಂದರೆ ಇರೋಕ್ಕಾಗ್ತಾಯಿಲ್ಲ. ದಯವಿಟ್ಟು ನಮಗೆ ಈ ಮನೆ, ರೋಡು, ಟಾರ್ಪಲ್ ಸಮೇತ ಕೊಟ್ಟಿದ್ದಾರೆ, ಚಳಿಯಲ್ಲಿರ್ತಾರೆ ಅಂತ ಹೇಳ್ಬಿಟ್ಟು ದಯವಿಟ್ಟು ನಮಗೆ ಇಲ್ಲಿರೋರಿಗೆ ಮನೆ ಸಹಾಯ, ಸ್ವಲ್ಪ ನೀರಿನ ಸೌಕರ್ಯ, ಮನೆ ಹಕ್ಕುಪತ್ರಗಳು ಅವೆಲ್ಲ ಕೊಟ್ಟು ಸ್ವಲ್ಪ ಸಹಾಯ ಮಾಡಬೇಕು ಅಂತೇಳಿ ನಾವು ಎಲ್ಲ ದಯವಿಟ್ಟು ಕೇಳ್ಕೊತ ಇದ್ವಿ. ಇರೋದ್ರಲ್ಲಿ ಪರವಾಗಿಲ್ಲ, ಸ್ವಲ್ಪ ಸಹಾಯ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಹಂಗೇನೆ ನಮಗೆ ಇದೆಲ್ಲ ಸ್ವಲ್ಪ ಮನೆದ ಹಕ್ಕುಪತ್ರಗಳು, ಮನೆಗಳ ಸಹಾಯ, ಚರಂಡಿ, ರೋಡುಗಳು ಇವೆಲ್ಲ ಮಾಡಿಕೊಡ್ಬೇಕು ಅಂತೇಳಿ ತಮ್ಮನ್ನು ಕೇಳ್ಕೊತಾ ಇದ್ದೀವಿ. ಅಷ್ಟು ಮಾತ್ರ.
ಅಜ್ಜಿ ಸ್ವಲ್ಪ.
ಗೌರಿಬಿದನೂರು ತಾಲೂಕು ಮುದ್ಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನವಗ್ರಾಮ ಆಗಿ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಗಿದೆ. ಇವರಿಗೆ ಸರಿಯಾದ ರೀತಿಯಲ್ಲಿ ಹಕ್ಕುಪತ್ರಗಳು ಕೊಟ್ಟಿಲ್ಲ. ಇಲ್ಲಿ ಹಕ್ಕುಪತ್ರಗಳು ಕೊಟ್ಟಿಲ್ಲ.
ಹಾಗೂ ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ, ಚರಂಡಿಗಳ ವ್ಯವಸ್ಥೆ ಇಲ್ಲ. ಮತ್ತು ಇವರಿಗೆ ಮೂರು ವರ್ಷದಿಂದ ನಾವು ಮನೆ ಬರ್ತವೆ ಮನೆ ಬರ್ತವೆ ಅಂತ ಕಾದು ಇವ್ರಿಗೆ ಏನಾದ್ರೂ ಹಕ್ಕುಪತ್ರಗಳು ಕೊಟ್ಟು ಮನೆ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಬಹಳ ಶ್ರಮ ಪಟ್ಟೆ. ಮೂರು ವರ್ಷದಿಂದ ಮನೆ ಬಂದಿಲ್ಲ. ಇವ್ರಿಗೆ ಒಳಗೆ ಈಕೆ ನೋಡು, ಒಂದು ಏನು ಸೊಸೈಟಿ ಅಕ್ಕಿ ಹತ್ತು ಕೆಜಿ ಬಂದ್ರೆ ಹತ್ತು ಕೆಜಿ ಒಳಗೆ ಜೀವನ ಮಾಡೋ ಅಂತ ವ್ಯಕ್ತಿ ಈಕೆ. ಈಕೆಗೆ ಯಾರೋ ಇಲ್ಲ ದಾರಿ, ಮಕ್ಕಳಿಲ್ಲ, ಗಂಡಿಲ್ಲ, ಇಂಥವ್ರು ಬೇಕಾದಷ್ಟು ಒಂದು ಮೂವತ್ತು ಕುಟುಂಬಗಳು ನಮ್ಮ ಊರಲ್ಲಿ ಇದಾವೆ. ಇವರಿಗೆ ಹಕ್ಕುಪತ್ರಗಳು ಕೊಡಿಸ್ಬೇಕು ಅಂತ ಬಹಳ ಹೋರಾಟ ಮಾಡಿ ನಾನು ಯುವ ಸಾಹೇಬ್ರ ಗಮನಕ್ಕೂ ತಂದೆ. ಇಲ್ಲಿರಂತ ಗ್ರಾಮಗಳಲ್ಲಿರಂತ ನವಗ್ರಾಮವನ್ನು ಒಂದು ನವಗ್ರಾಮ ಅಂದ್ರೆ ಹೊಸ ಗ್ರಾಮ ಮಾಡಬೇಕು, ಅವ್ರಿಗೆ ಹಕ್ಕುಪತ್ರಗಳು ಕೊಡಬೇಕು, ಅವ್ರಿಗೆ ಹೊಸ ನಿರ್ಮಾಣ ಆಗಬೇಕು ಮನೆಗಳನ್ನ. ದಯವಿಟ್ಟು ನೀವು ಯುವ ಸಾಹೇಬರು ಒಂದ್ಸರಿ ಸ್ಥಳಕ್ಕೆ ಭೇಟಿ ಕೊಟ್ಟು ಇವರಿಗೆ ಆ, ಮನೆ ಮಾಡ್ಕೊಡ್ಬೇಕು, ಹಕ್ಕುಪತ್ರಗಳು ವಿತರಣೆ ನಿಮ್ ಕೈಯಿಂದಾನೇ ಆಗ್ಬೇಕು ಅಂತ ನಾನು ಮೂರು ವರ್ಷಗಳಿಂದ ಬಹಳ ಶತಾಯಗತಾಯ ಓಡಾಟ ಮಾಡಿದ್ದೀನಿ. ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಲ್ಲೂ ಮತ್ತು ಪಿ ಡಿ ಒ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ. ಈ ಗ್ರಾಮಕ್ಕೆ ನಿಮ್ ಕಷ್ಟ ಏನು ಅಂತ ಕೇಳುವಂತವ್ರಿಲ್ಲ. ನಾನು ಕೊರೋನಾ ಟೈಮಲ್ಲಿ ಬೇಕಾದಷ್ಟು ಸಹಾಯಗಳು ಮಾಡಿಕೊಂಡು ಈಕೆಗೆ ಸೈಕಲ್ ಕೊಡಿಸ್ಕೊಟ್ಟಿದ್ದೀನಿ. ಟಾರ್ಪಲ್ ಇದು ಎರಡನೇ ಸಾರಿ ಕೊಡಿಸ್ತಾ ಇರೋದು. ಚರಂಡಿಗಳ ವ್ಯವಸ್ಥೆ ಆಗಬೇಕು, ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು. ಈಕೆಗೆ ಮನೇನೇ ಇರ್ಲಿಲ್ಲ. ಈತ ಸರ್ವಮಂಗಳಮ್ಮ ಅಂತ ಹೇಳಿ ಈ ಗೌಡಿನ ಊರಿನ ಮಗಳು, ಈಕೆಗೆ ಮನೆ ಇರ್ಲಿಲ್ಲ. ಆದ್ರೂ ಸಮೇತ ಆ ತಗ್ಗಿನಲ್ಲಿರುವಂತ ಜಾಗನ ಒಂದು ಮನೆ ಮಾಡಿಕೊಟ್ಟು ನಾನು ಕಷ್ಟ ಬಿದ್ದು ಈಕೆಗೆ ಒಂದು ಮನೆ ಮಾಡಿಕೊಟ್ಟಿದ್ದೀನಿ. ಈಗ ಅವ್ರ ಸೋರೋ ಪರಿಸ್ಥಿತಿಯಲ್ಲಿದೆ. ಈಕೆ ಕಷ್ಟ, ಕೂಲಿ ಮಾಡಬೇಕು, ಜೀವನ ಮಾಡಬೇಕು. ಗೌಡ್ಡೆ ಅಂತ ಅಂದ್ರೆ ಊರಾಗೆ ಒಬ್ಬ ಒಬ್ಬ ಅಮ್ಮ ಇದ್ದಾರೆ, ಇವ್ರ ಅಮ್ಮ, ಇವ್ರ ಅಮ್ಮನ್ ನೋಡ್ಕೊಂಬರಿಲ್ಲ. ಇಂತಹ ಗ್ರಾಮ ಪಂಚಾಯತಿಗಳು ಅನುದಾನಗಳು ಫಿಫ್ಟೀನ್ ಫೈನಾನ್ಸ್ ಬಂದು ಅವಲ ಎರಡು ವರ್ಷ ಆತ ಬಂದಿದೆ. ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಬರುವಂತ ಅನುದಾನಗಳನ್ನ ಏನೇ ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ತೆಗಿಬೇಕು ಮೀಸಲಾತಿ ಅಂತ ಇದ್ರೂ ಸಮೇತ ಇವ್ರಿಗೆ ಯಾರು ಸಹ ಸಹಾಯ ಮಾಡ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಬಂದು ನವಗ್ರಾಮಗಳ ಹಕ್ಕುಪತ್ರಗಳನ್ನ ಸರಿಯಾದ ರೀತಿಯಲ್ಲಿ ಕೊಟ್ಟು ಮನೆ ಇರುವಂತವ್ರಿಗೆ, ಮನೆ ಇಲ್ದಿದ್ದಂತವ್ರಿಗೆ ಸರಿಯಾದ ರೀತಿಯಲ್ಲಿ ಕ್ರಮ ಜರುಗಿಸಬೇಕು. ಅವ್ರಿಗೆ ಹಕ್ಕುಪತ್ರಗಳು ವಿತರಣೆ ಆಗಬೇಕು, ಚರಂಡಿ ವ್ಯವಸ್ಥೆ ಆಗಬೇಕು, ದಾರಿ ದೀಪದ ವ್ಯವಸ್ಥೆ ಆಗಬೇಕು ಅಂತೇಳಿ ನಾನು ಕಡಾಖಂಡಿತವಾಗಿ ಕೇಳ್ಕೊಂತಾ ಇದ್ದೀನಿ ಅಧಿಕಾರಿಗಳಲ್ಲಿ. ಇದೇ ರೀತಿಯಾಗಿ ಇನ್ನ ಮುಂದುವರೆದಲ್ಲೇ ಇವ್ರನ್ನ ಕರ್ಕೊಬಂದು ನಾವು ಇ ಆಫೀಸ್ ಮುಂದೆ ಧರಣಿ ಮಾಡುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಇಂಥ ಬಡಪಾಯಿಗಳನ್ನ ಇಪ್ಪತ್ತೈದು ಗುಡಿಸುಗಳು ನಮ್ಮ ಮುದಿಗೆರೆ ಗ್ರಾಮ ಪಂಚಾಯಿತಿ ಮೊದಲನೇ ವಾರ್ಡ್ ಇದ್ದಾವೆ ಸ್ವಾಮಿ. ದಯವಿಟ್ಟು ನಿಮ್ಗೆ ಅಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಾನು ಮಾಡೋ ಸಹಾಯ ನಾನು ಕೈಲಾದಷ್ಟು ಮಾಡ್ತೀನಿ. ಸರ್ಕಾರದಿಂದ ಬರ್ತಾರ ಅನುದಾನಗಳು ಏನಾಗ್ತವೆ ಅಂತ ನಾನು ಗ್ರಾಮ ಪಂಚಾಯತಿಯಲ್ಲಿ ಕೇಳಿದ್ರೆ ಅದಕ್ಕೆ ಸಹಾಯ ಕೊಡ್ತಾ ಇಲ್ಲ, ಮಾತು ಕೊಡ್ತಾ ಇಲ್ಲ. ಯುವ ಸಾಹೇಬ್ರೇ ಆಗ್ಲಿ, ಸಿಒ ಸಾಹೇಬ್ರೇ ಆಗ್ಲಿ ಬರಬೇಕು, ತಹಶೀಲ್ದಾರ್ ಬರಬೇಕು, ಇಲ್ಲಿರಂತ ಬಡವರ ಬಗ್ಗರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ನವಗ್ರಾಮ ಅಂದ್ರೆ ಒಂದು ಹೊಸ ಗ್ರಾಮ, ಹೊಸ ಗ್ರಾಮ ನಿರ್ಗತಿಕರಿಗೆ ಕೊಡುವಂತ ಗ್ರಾಮ ನವಗ್ರಾಮದಲ್ಲಿ ಆಗ್ಬೇಕು. ಮನೆ ಇರೋಂತವ್ರು ಡಬಲ್ ಡಬಲ್ ಮನೇಲಿ ಕಟ್ಕೊಂತ ಇದ್ದಾರೆ, ಮನೇಲಿ ಇಲ್ದಿದ್ದಂತವ್ರು ಹಂಗೆ ಇದ್ದಾರೆ. ದಯವಿಟ್ಟು ಇವರಿಗೆ ಸಹಾಯ ಮಾಡಬೇಕು ಅಂತೇಳಿ ಮುದಿಗೆರೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಬೇಕಾದಷ್ಟು ಸಮಾಜ ಸೇವಕರಿಂದ ಕೆಂಪರಾಜು ಅವರಿಂದ ಸಹಾಯಾಸ್ತ್ರಗಳು ಸಮೇತ ಇಸ್ಕೊಬಂದು ಕೊಟ್ಟಿದ್ದೀನಿ. ನಾನು ಸಮೇತ ಕೈಲಾದಷ್ಟು ಸಹಾಯಗಳು ಮಾಡಿದ್ದೀನಿ. ಇನ್ನೆಷ್ಟು ಸ್ವಾಮಿ ಸಮಾಜ ಸೇವಕರು ಮಾಡ್ತಾರೆ, ಇನ್ನೆಷ್ಟು ಸ್ವಾಮಿ ನಾನು ಸಹಾಯ ಸಹಾಯ ಮಾಡಕ್ಕಾಗ್ತೈತೆ. ಅಧಿಕಾರಿಗಳು ಕೂಡಲೇ ಬಂದು ನಾಳೆ ಇವರಿಗೆ ಚರಂಡಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಮನೆ ವ್ಯವಸ್ಥೆ ಮಾಡದವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಪಂಚಾಯತಿ ಮುಂದೆ ಮತ್ತು you office ಹತ್ರ ಮಾಡಬೇಕು ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಕರೆಂಟೇ ಇಲ್ಲ ಅಸಲಾಗಿ ನಾವೇ ತಮ್ಮ ಸಿಂಪಲ್ಲಾಗಿ ಹಾಕೊಂಡಿದ್ವಿ.